Sunrisers Hyderabad: Abhishek Sharma, Travis Head, Heinrich Klaasen, Ishan Kishan ಹೀಗೆ ಒಬ್ಬರಿಗಿಂತ ಒಬ್ಬರು ಮಿಗಿಲು ಎಂಬ ಬ್ಯಾಟಿಂಗ್ ಪಡೆಯನ್ನು ಕಟ್ಟಿಹಾಕುವುದು ಹೇಗೆ ಎಂದು ಎಲ್ಲಾ ತಂಡಗಳು ಚಿಂತಿಸುತ್ತಿವೆ. ಹೀಗಿರುವಾಗ ಮೊದಲೇ ಪ್ರಮುಖ ಬೌಲರ್ಗಳ ಅನುಪಸ್ಥಿತಿಯಲ್ಲಿ lucknow ತಂಡ ಗುರುವಾರ ಏನು ಮಾಡಬಲ್ಲುದು ಎಂಬ ಕುತೂಹಲ ಎಲ್ಲರನ್ನೂ ಕಾಡುತ್ತಿದೆ. hyderabad: ತನ್ನ ಆರಂಭಿಕ ಪಂದ್ಯದಲ್ಲಿ ಪರಾಭವಗೊಂಡಿರುವ ರಿಷಬ್ ಪಂತ್ ಸಾರಥ್ಯದ lucknow super giants ತಂಡ ಪ್ರಸಕ್ತ ipl ನ ತನ್ನ ಎರಡನೇ ಪಂದ್ಯದಲ್ಲಿ ಗುರುವಾರ ಬಲಿಷ್ಠ ಬ್ಯಾಟಿಂಗ್ ಬಲ ಹೊಂದಿರುವ ಸನ್ರೈಸರ್ಸ್ hyderabad ತಂಡವನ್ನು ಎದುರಿಸಲಿದೆ. ಕಳೆದ ಬಾರಿಯ ರನ್ನರ್ ಅಪ್ ತಂಡ hyderabad ತನ್ನ ಆರಂಭಿಕ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ವಿರುದ್ಧ ಲೀಗ್ನ ಎರಡನೇ ಅತ್ಯಧಿಕ ಮೊತ್ತ ಗಳಿಸಿದ ನಂತರ 44 ರನ್ಗಳ ಭರ್ಜರಿ ಜಯಗಳಿಸಿ ಟೂರ್ನಿಯಲ್ಲಿ ಶುಭಾರಂಭ ಮಾಡಿದೆ. ಈ ಬೃಹತ್ ಗೆಲುವು ಎಸ್ಆರ್ಎಚ್ ತಂಡವನ್ನು ಅಂಕಪಟ್ಟಿಯಲ್ಲಿ ಉತ್ತಮ ರನ್ರೇಟ್ನೊಂದಿಗೆ ಅಗ್ರಸ್ಥಾನಕ್ಕೇರಿಸಿದೆ. ತಂಡದ ಆಲ್ರೌಂಡ್ ಪ್ರದರ್ಶನವನ್ನು ಗಮನಿಸಿದರೆ ಪ್ಯಾಟ್ ಕಮಿನ್ಸ್ ಸಾರಥ್ಯದ ತಂಡ ಇದೇ ಲಯವನ್ನು ಕಾಯ್ದುಕೊಳ್ಳಲು ಬಯಸುತ್ತಿದೆ. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಹಿಂದಿನ ಆರ್ಆರ್ ವಿರುದ್ಧದ ಪಂದ್ಯದಲ್ಲಿ hyderabad ತಂಡ ಇಶಾನ್ ಕಿಶನ್ ಅವರ ಶತಕದೊಂದಿಗೆ 6 ವಿಕೆಟ್ ನಷ್ಟಕ್ಕೆ 286 ರನ್ ಗಳಿಸಿ ತನ್ನ ಬ್ಯಾಟಿಂಗ್ ಪರಾಕ್ರಮವನ್ನು ಮೆರೆದಿದೆ. ಇದು ಎದುರಾಳಿ ತಂಡದಲ್ಲಿ ಅಕ್ಷರಶಃ ಆತಂಕವನ್ನು ಉಂಟುಮಾಡಿದೆ. ಎಸ್ಆರ್ಎಚ್ನ ಗಮನಾರ್ಹ ಸ್ಥಿರತೆಯು ಟೂರ್ನಿಯಲ್ಲಿ ಅತ್ಯಂತ ಭಯಭೀತ ತಂಡವಾಗಿ ಹೊರಹೊಮ್ಮುವಂತೆ ಮಾಡಿದೆ. ಎಸ್ಆರ್ಎಚ್ ಬಳಿ ಬಲಾಢ್ಯ ಬ್ಯಾಟಿಂಗ್ ಪಡೆಯಿದೆ. ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ ಮತ್ತು ಹೆನ್ರಿಚ್ ಕ್ಲಾಸೆನ್ hyderabad ತಂಡದ ಪ್ರಮುಖ ಬ್ಯಾಟಿಂಗ್ ಅಸ್ತ್ರಗಳಾಗಿದ್ದು, ಈ ಮಿಶ್ರಣಕ್ಕೆ ಈಗ ಇಶಾನ್ ಕಿಶನ್ ಹೊಸ ಸೇರ್ಪಡೆಯಾಗಿದ್ದು, ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ತಂಡದ ಶಕ್ತಿಯಾಗಿದೆ. ಮುಂಬೈ ಇಂಡಿಯನ್ಸ್ ಕೈಬಿಟ್ಟ ನಂತರ iplನಲ್ಲಿ ಚೊಚ್ಚಲ ಶತಕ 106, 11 ಫೋರ್ 6 ಸಿಕ್ಸರ್ ಸಿಡಿಸಿರುವ ಕಿಶನ್, lucknow ವಿರುದ್ಧವೂ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದಾರೆ. iplನಲ್ಲಿ ಸಣ್ಣ ತಪ್ಪುಗಳು ದುಬಾರಿಯಾಗುತ್ತವೆ ಎಂಬುದಕ್ಕೆ ಈಗಾಗಲೇ ಹಲವು ನಿದರ್ಶನಗಳು ಮುಂದಿವೆ. ಬಲಿಷ್ಠ ಬ್ಯಾಟಿಂಗ್ ಶಕ್ತಿಯನ್ನು ಹೊಂದಿರುವ hyderabad ತಂಡವನ್ನು ಕಟ್ಟಿಹಾಕಬೇಕಾದರೆ lucknow ತನ್ನ ಬೌಲಿಂಗ್ ಕಾರ್ಯತಂತ್ರಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಬೇಕಿದೆ. ಮೊದಲ ಐದು ಪಂದ್ಯಗಳಲ್ಲಿ ಈಗಾಗಲೇ 119 ಸಿಕ್ಸರ್ಗಳು ದಾಖಲಾಗಿರುವುದು ದುಬಾರಿ ಬೌಲಿಂಗ್ಗೆ ಸಾಕ್ಷಿಯಂತಿದೆ. ಪುಟಿದೇಳುತ್ತದಾ lucknow? ಅತ್ತ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ರೋಚಕ ಪಂದ್ಯದಲ್ಲಿ ಒಂದು ವಿಕೆಟ್ನಿಂದ ಸೋತಿರುವ lucknow ತಂಡ ಗೆಲುವಿನ ಹಳಿಗೆ ಮರಳಲು ತನ್ನ ನ್ಯೂನತೆಗಳನ್ನು ಸುಧಾರಿಸಿಕೊಳ್ಳಬೇಕು. ಹಿಂದಿನ ಪಂದ್ಯದಲ್ಲಿ ಮಧ್ಯಮ ಓವರ್ಗಳು ದುಬಾರಿಯಾಗಿದ್ದನ್ನು ಕಂಡುಕೊಂಡಿರುವ lucknow hyderabad ಬ್ಯಾಟರ್ಗಳನ್ನು ಹೇಗೆ ನಿಯಂತ್ರಿಸುತ್ತದೆ ಎಂಬುದು ಕುತೂಹಲದ ಸಂಗತಿ. ಡೆಲ್ಲಿ ತಂಡವನ್ನು 65ಕ್ಕೆ ಅಗ್ರ ಕ್ರಮಾಂಕದ ಐವರನ್ನು ಔಟ್ ಮಾಡಿ ಮೇಲುಗೈ ಸಾಧಿಸಿದ ಹೊರತಾಗಿಯೂ ಡೆತ್ ಓವರ್ಗಳಲ್ಲಿ ದುಬಾರಿಯಾಗಿದ್ದು ದಂಡ ತೆರುವಂತೆ ಮಾಡಿದೆ. ಅದರಲ್ಲೂ ಅಶುತೋಷ್ ಅವರಿಗೆ ಅರ್ಧಶತಕ ಗಳಿಸಲು ಅವಕಾಶ ಮಾಡಿಕೊಟ್ಟಿದ್ದು lucknow ಸೋಲಿನ ಆರಂಭ ಮಾಡಬೇಕಾಗಿದೆ. ಆದರೀಗ ಗೆಲುವಿನ ಲಯಕ್ಕೆ ಮರಳಬೇಕಾದರೆ ರಿಷಬ್ ಪಂತ್ ಸಾರಥ್ಯದ lucknow ಸರ್ವಾಂಗೀಣ ಪ್ರದರ್ಶನ ನೀಡದೆ ಅನ್ಯಮಾರ್ಗವಿಲ್ಲ.